ನೋಡ ಎಸ್ಕಂತಾನೆ.
ಮತ್ತೆ ಅವನೇ ಬಂದವನು.
ಹನ್ನೊಂದು. ಆ್ಯಕ್ಚುಲಿ ಇದು ಕ್ರೊಕೊಡೈಲಿಯನ್ ಸ್ಪೀಶೀಸೇ. ಏನಂದರೆ ಇದು ಲಾಂಗ್ ಸ್ನೌಟ್ ಇರುತ್ತೆ.
ಸರಿ, ಚೆನ್ನಾಗಿದೆ ಅಲ್ಲ?
ಮಾರ್ಷ್ ಕ್ರೊಕೊಡೈಲ್ ಬಂದು ಬ್ರಾಡ್ ಸ್ನೌಟು. ಆಮೇಲೆ ಮೇಯ್ನ್ಲಿ ಇದು ಫ್ರೆಶ್ ವಾಟರ್, ಮೇಯ್ನ್ಲಿ ಇದ್ರ ನೇಮಲ್ಲೇ ಇದೆ ಗ್ಯಾಂಜೆಟಿಕಸ್ ಅಂತ.
ಪ್ರಾಬ್ಲಮ್ ಅಲ್ಲ. ಚಿಕನ್ ಎಷ್ಟು ಕೆ ಜಿ ಬೇಕಾ?
ಸೊ ಗಂಗಾ ರಿವರ್ ಬೆಲ್ಟಲ್ಲಿ ಇರುತ್ತೆ.
ಅದು ಮೂವತ್ತೆಂಟು ಕೆ ಜಿ.
ಗಂಗಾ ರಿವರ್ ಬೆಲ್ಟಲ್ಲಿ.
ತೂಕ ಮಾಡಿಬಿಟ್ಟು ಕಾಲ್ ಮಾಡಿ
ಸೊ ಮೇಯ್ನ್ಲಿ ಆದರೆ ಗಂಗಾ ಆ್ಯಂಡ್ it's ಟ್ರಿಬ್ಯೂಟರೀಸಲ್ಲಿ ಇದೆ. So it is considered as vehicle of Ganga goddess ಅಂತಲೂ ಹೇಳ್ತಾರೆ. ಸೊ
So the sacred species ಹಂಗಾರೆ.
ಹಾಂ, ಮೇಲ್ಗೆ ಏನು, ಹೌದು, ಸೆಕ್ರೆಡ್ ಡಿವಿನಿಟಿ ತುಂಬ ಇದೆ ಇದಕ್ಕೆ. ಇದನ್ನು ಆ್ಯಕ್ಚುಲಿ ವೈಲ್ಡಲ್ಲಿ ಇದು critically endangered species I U C N ಪ್ರಕಾರ. So only less than hundred ಇದೆ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಇಂಡಿಯಾದಲ್ಲಂತೂ ಲೆಸ್ ದ್ಯಾನ್ ಹಂಡ್ರೆಡ್. ನೇಪಾಳ ಬ್ರಹ್ಮಪುತ್ರ ರಿವರಲ್ಲಿ ಸ್ವಲ್ಪ ಇದೆ. Stream line of water, water should be flowing. ರಿವರಲ್ಲಿ ಮಾತ್ರ ಇರೋದು ಇದು, ಸ್ಟ್ಯಾಗ್ನೆಂಟ್ ವಾಟ್ರಲ್ಲೆಲ್ಲ ಇರಲ್ಲ.
ಹ್ಞೂ ಹ್ಞೂ
ಸೊ ಮಾರ್ಷ್ ಕ್ರೊಕೊಡೈಲ್ ನಮ್ಮ ಮಾರ್ಷಿ ಇಲ್ಲೇ ಲೇಕು, ಕೆರೆ ಅಥವಾ ಇದರಲ್ಲಿರುತ್ತೆ.
Food food habit.
Food habit ಬಂದು they eat mainly they eat fish. Sometimes they have recorded small water ಬರ್ಡ್ಸ್ನು ತಿಂದಿರೋದನ್ನು record ಮಾಡಿದ್ದಾರೆ. ಅದು ಬಿಟ್ಟರೆ main is fish, main course of food is fish. ಬೇರೆ ಈಗ ಅದೇ ಮೇಲು ಫಿಮೇಲಿಗೆ ಡಿಫ್ರೆನ್ಸ್ ಅಂದರೆ ಸ್ನೌಟ್ ಇದೆಯಲ್ಲ ದಪ್ಪ, ಮೂಗು ಮೂಗು ಮೇಲೆ ದಪ್ಪ ಗಡ್ಡಿದೆಯಲ್ಲ, ಗಡ್ಡೆ ಥರ.
ಹ್ಞೂ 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 ಹ್ಞೂ
ಸೊ ಅದಕ್ಕೇ ಗಡ್ಡಿ ಘಡಿಯಾಲ್ ಅಂತ ಕರೀತಾರೆ ನಾರ್ತ್ ಇಂಡಿಯಾದಲ್ಲಿ.
ಹ್ಞೂ ಹ್ಞೂ
ಸೊ ಅದು ಪ್ರೊನೌನ್ಸಿಯೇಷನ್ ಬ್ರಿಟಿಷರ್ಸ್ ಘರಿಯಾಲ್ ಮಾಡಾಕಿದ್ದಾರೆ.
ಹ್ಞೂ ಹ್ಞೂ
ಸೊ ಗಡ್ಡಿಸ್ ಗಡ್ಡಿದ್ರೆ ಮೇಲ್, ಗಡ್ಡಿಲ್ಲ ಅಂದರೆ ಫಿಮೇಲ್.
ಹಾಂ ಹಾಂ
ಆಮೇಲೆ ಒಂದು ತರ್ಟಿ ಇಯರ್ಸ್ಗೆ ಮಿಡ್ ಆಫ್ the ಏಜಲ್ಲಿ they will start breeding, ಬ್ರೀಡಿಂಗನ್ನು start ಮಾಡುತ್ತೆ. So minimum two meters of water depth ಬೇಕು ಬ್ರೀಡಿಂಗ್ ಮಾಡಲಿಕ್ಕೆ ರಿವರ್ ಥರ. ಸೊ ಆಮೇಲೆ ನಮ್ಮ ನಾರ್ಮಲ್ ಕ್ರೊಕೊಡೈಲ್ ಥರ ಇಲ್ಲ.
ಹ್ಞೂ
ನೀವು ಹೈಂಡ್ ಲೆಗ್ಸ್ ಎಲ್ಲ ನೋಡಿದ್ರೆ ವೆಬ್ಡ್ ಫೀಟ್ ಇದೆ.
ಹ್ಞೂ
So it indicates always lives in water. So ಇವು ಕೂಡ ಬಾಸ್ಕಿಂಗ್ ಮಾಡುತ್ತೆ.
ಅಷ್ಟು ಅಗ್ರೆಸಿವ್ ಇರಲ್ಲ ಇದು.
ಅಗ್ರೆಸಿವ್ ಇದು ಇದೆ, ಅಗ್ರೆಸಿವ್ ಇದೆ. ನಮ್ಮದು ಸ್ವಲ್ಪ ಪವರ್ಫುಲ್ ಜಾಸ್ತಿ ಮಾರ್ಷ್ ಕ್ರೊಕೊಡೈಲ್.
ಹಾಂ ಹಾಂ
ಇದನ್ನು ಆ್ಯಕ್ಚುಲಿ ಆ ಸ್ಟ್ರೀಮ್ ಆಫ್ ವಾಟ್ರಲ್ಲಿ ಸರ್ವೈವ್ ಆಗಬೇಕು ಅಂದರೆ ಇದಕ್ಕೂ ತುಂಬ ಪವರ್ ಇರುತ್ತೆ.
ಹ್ಞೂ
But when compare to that jaw, ನಮ್ಮದು ನೋಡಿ ಎಷ್ಟು ಬ್ರಾಡ್ ಇರುತ್ತೆ, ಜಾ ಕಚ್ಚಿದ್ರೆ ಬಿಡಲ್ಲ.
ಹ್ಞೂ ಹ್ಞೂ
ಇದು ನೋಡಿ ಸ್ಟ್ರೀಮ್ ಸಣ್ಣಗೆ ಉದ್ದ ಇರುತ್ತೆ.
ಮೀನು ಮಾತ್ರ ತಿನ್ನೋದಾ ಇದು?
ಹಾಂ, ಮೀನು ಮಾತ್ರ, ಬೇರೆ ಏನೂ ತಿನ್ನಲ್ಲ.
ಹ್ಞೂ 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 ಅದು ಲೈವ್ ಫಿಶಸ್ ಇರ್ಬೇಕಲ್ಲ.
ಅದು ಫ್ರೆಶ್. ಹಾಂ, ವೈಲ್ಡಲ್ಲಿ ಲೈವೇ ತಿನ್ನೋದು.
ಹ್ಞೂ
ಇಲ್ಲಿ ವೈಲ್ಡ್ ಕೊಡೋಕ್ಕಾಗಲ್ವಲ್ಲ, ಲೈವ್ ಕೊಡೋಕ್ಕಾಗಲ್ವಲ್ಲ. ಸೊ
ಹಾಂ ಹಾಂ ಅದು ಮತ್ತು ಲಿಮಿಟೆಡ್ ಫುಡ್ ಅದು ಹ್ಯಾಬಿಟ್, ಲಿಮಿಟೆಡ್ ಊಟನ ಅದು?
ಹಾಂ ಹಾಂ ಡೈಲಿ ಎನರ್ಜಿ, ಎಲ್ಲ ರೆಪ್ಟೈಲ್ಸು ಕೂಡ ಎನರ್ಜಿ ಕನ್ಸರ್ವೇಟರ್ಸ್, ಹೆಚ್ಚಿಗೆ ತಿನ್ನಲ್ಲ.
ಹಾಂ, ಹೆಚ್ಚಿಗೆ ತಿನ್ನೋಲ್ಲ ಅದು. ಹ್ಞೂ ಹಾಂ
ಸೊ ಇವನು ಕೂಡ up to fifteen days, one month, two months without food ಇರ್ತವೆ.
ಹ್ಞೂ
ನೋಡಿ, ಆ ಸ್ಟ್ರೀಮ್ ಲೈನ್ ಆಫ್ ಬಾಡಿ ನೋಡಿದ್ರೇ ವಾಟರ್ ಸ್ಟ್ರೀಮಿಗೆ ಸ್ವಿಮ್ ಆಗೋ ಥರ ಬಾಡಿ ಮಾಡಿಫೈ ಆಗಿದೆ.
ಜೂ ಜೂ ಅಲ್ಲಿ ಹೊಂದ್ಕೊಂಡಿದ್ದು.
ಝೂ ಅಲ್ಲಿ ಆಲ್ರೆಡಿ ಮೇಲ್ ಹೊಂದಿದೆ, ಫೀಮೇಲ್ ಇನ್ನೊಂದು ಸ್ವಲ್ಪ ಟೈಮ್ ತೊಗೊತಾ ಇದೆ.
ಹ್ಞೂ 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 ಓಕೆ.
ಅವನಾಗೆ ಟ್ರೈ ಮಾಡ್ತಾರೆ ಹಿಡಿದಾರೆ. ಟ್ವೆಲ್ ಪರ್ಸೆಂಟ್ ಆಗ್ತದೆ ಆ ಥರ ಒಳಗಡೆ ಹೋಗಲಿ.
ಈಗ ಹೇಳ್ಕೊ, ಅದಿದ್ರು ಹಿಡ್ಕೊಂಡು ತಿನ್ನೋದು ಮತ್ತೆ ಅದರಲ್ಲೇ.
ಇವನಿಗೆ
ಮೇಲಿಗೆ ಸ್ನೋಟ್ ಹತ್ರ ನೀವು ನೋಡ್ಬೋದು, ಬಲ್ಬಿಯಸ್ ಅಂತ ಕರಿತೀವಿ ಅದು, ಆ, ಗರ ಅಂತ ಕರಿತೀವಿ.
ಹ್ಞೂ
ಅಂಡ್ ಇನ್ನೊಂದು ಹೆಸರು ಗರ ಅಂತ. ಅದಕ್ಕೆ ಹೆಸರು ಬರೀ ಬರೋದಕ್ಕೂ ಕೂಡ ಅದೇ ಕಾರಣ. ಆ ಫಾರ್ಮೇಷನ್ ನೋಡ್ಬೋದು ನೀವು ಸ್ನೋಟ್ ಹತ್ರ. ಒಂಥರ ಏನಂತ ಅಂತೀವಿ, ಒಂದು ಬಲ್ಬಿಯಸ್ ಅಂತಂದರೆ ಆ ಥರ ಊದ್ಕೊಂಡಿರೋ ಥರ ಕಾಣಿಸ್ತಿದೆಯಲ್ಲ, ವೋಕಲೈಸೇಷನ್ ತುಂಬ ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಯಾವ ಟೈಮಲ್ಲಿ ಅಂತ ಅಂತ ಅಂದರೆ ಮೇಟಿಂಗ್ ಟೈಮಲ್ಲಿ ತುಂಬ ಹೆಲ್ಪ್ ಆಗುತ್ತೆ ಅದಕ್ಕೆ ಟು ಪ್ರೊಡ್ಯೂಸ್ ಸೌಂಡ್ ಪ್ರೊಡ್ಯೂಸ್ ಮಾಡೋದಕ್ಕೆ and attract the female. Basically ಇದರದ್ದು ಮೇಟಿಂಗ್ ಬಂದ್ಬಿಟ್ಟು ನಾವು ವಿಂಟರ್ ಸೀಸನಲ್ಲಿ ತುಂಬ ನೋಡ್ಬೋದು.
ಹ್ಞೂ
ಆ್ಯಂಡ್ ರಿವರ್ ಸ್ಟ್ರೀಮ್ಸ್ ಫ್ರೆಶ್ ವಾಟ್ರಲ್ಲಿ ಇರೋದು ಇದು.
ಬರ ಬಾ ಮುಂದೆ
ಡಿಪೆಂಡ್ಸ್ ಮೈನ್ಲಿ ಡಯಟ್ ಇದ್ರದ್ದು ಡಿಪೆಂಡ್ ಆಗಿರೋದು ಅಂತಂದರೆ ಫಿಶಸ್ ಮೇಲೆ.
ಬಾ ಬಾ ಏ
ಅದರದ್ದು ಹ್ಯಾಚಿಂಗ್ ಪೀರಿಯಡ್ ಕೂಡ ನಾವು ಸೆವೆಂಟಿ ಟು ನೈಂಟಿ ಡೇಸ್ ಅಂತ ಅಂತೀವಿ.
ಬಾ.
ಫೀಮೇಲು ಪ್ರೊಟೆಕ್ಟ್ ಮಾಡ್ಕೊಳುತ್ತೆ, up to fifty to sixty egg lay ಮಾಡುತ್ತೆ ಒಂದು ಫೀಮೇಲು.
ಹಾಂ, ಇದ್ರ ಶೈ ನೇಚರ್ ಯಾವುದು? ಫೀಮೇಲ್ ಇರುತ್ತಾ, ಮೇಲ್?
ಶೈ ನೇಚರ್ ಅನ್ನೋದಕ್ಕಿಂತ ಯೂಶ್ವಲಿ ಹ್ಯೂಮನ್ಸ್ನ ಅವಾಯ್ಡ್ ಮಾಡುತ್ತೆ.
ಹ್ಞೂ
ಬಾಸ್ಕಿಂಗ್ ಕೂಡ ನಾವು ಮಾರ್ಷ್ ಕ್ರೊಕೊಡೈಲ್ ಥರ ನೋಡೋದಕ್ಕಾಗಲ್ಲ. ಬಾಸ್ಕಿಂಗ್ ಎಲ್ಲ ತುಂಬ ತುಂಬ ಕಮ್ಮಿ. ಆ, ಸಂಜೆ ಟೈಮಲ್ಲಿ, ನೈಟ್ ಟೈಮಲ್ಲಿ ಬಾಸ್ಕಿಂಗ್ ಮಾಡ್ಕೊಳ್ಳುತ್ತೆ.
ಹ್ಞೂ
ಆ್ಯಂಡ್ ತುಂಬ ಶೈ ಅದು. ಬೇರೆ ಮಾರ್ಷ್ ಕ್ರೊಕೊಡೈಲ್ ಆಗಿರ್ಬೋದು, ಬೇರೆ ಕ್ರೊಕೊಡೈಲ್ ಕಂಪೇರ್ ಮಾಡಿದ್ರೆ ತುಂಬ ಶೈ ಇದೆ. ನೋಡ್ಬೋದು ಫಿಮೇಲ್ಗೆ ಸ್ನೋಟ್ ಹತ್ರ. ಕಮ್ಯುನಿಕೇಷನ್ ಯಾವ ಥರ ಅಂತ ಅಂದರೆ, ವೋಕಲೈಸ್, ಅದೇ ಸೌಂಡ್ ಪ್ರೊಡ್ಯೂಸ್ ಮಾಡುತ್ತಾರಲ್ಲ, ಅದ್ರ ಮೇ- ಮೂಲಕ ಅದರದ್ದು ವೋಕಲ್ ಇದು ಏನಂತ ಅಂತೀವಿ, ಕಮ್ಯುನಿಕೇಷನ್ ನೋಡ್ಬೋದು ಒಂದು ಘರಿಯಲ್ಲಿ ಇನ್ನೊಂದು ಘರಿಯಲ್ ಜೊತೆ.
ಹ್ಞೂ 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 ಹ್ಞೂ
ಅಗ್ರೆಸಿವ್ನೆಸ್ ಇದ್ದಾಗ. ಹಾಂ.
ಆದರೆ ಈ ಥರದ ಕ್ರೀಚರ್ ಅವ್ರು ನೋಡಿರಲ್ಲ ಅಲ್ಲ, ಎಲ್ಲೋ ಟಿ ವಿಯಲ್ಲಿ ಅಲ್ಲಿ ಇಲ್ಲಿ.
ಹೌದೌದು, ನೋಡಿರಲ್ಲ. ಮತ್ತೆ ಅದರದ್ದು ಬಿಹೇವಿಯರ್ ಕೂಡ ಅದೇ ಥರ. ಒಂದು ಕಡೆ ಜಾಸ್ತಿ ಮೂವ್ಮೆಂಟ್ ಕೂಡ ತೋರಿಸಲ್ಲ. ಒಂದು ಕಡೆ ಸ್ಟಕ್ ಆಗಿ ನಿಂತ್ಕೊಳ್ಳೋದು, ಬಾಸ್ಕಿಂಗ್ ಮಾಡೋದು, ಅದು ನಾರ್ಮಲ್ ಬಿಹೇವಿಯರ್ ಅದು.
ಹ್ಞೂ
ಮತ್ತು ರಿವರ್ ಸ್ಟ್ರೀಮ್ಸಲ್ಲಿ ಇದು ಕಾಣಿಸ್ಕೊಳ್ಳೋದು.
ಹಾಂ
ಎಗ್ ಬಂದ್ಬಿಟ್ಟು fifty to sixty eggs lay ಮಾಡುತ್ತೆ.
ಹ್ಞೂ
ತ್ರೀ ಮಂತ್ಸ್ ಹ್ಯಾಚಿಂಗ್ ಪೀ ಇದೇನಪ್ಪ ಹ್ಯಾಚಿಂಗ್ ಪೀರಿಯಡು.
ಹ್ಞೂ ಹ್ಞೂ ಅಲ್ಲ, ಇದು ಫಿಶಸ್ ಜಾಸ್ತಿ ಇದೆ ಇದು ಮಾಡು.
ಹಾಂ, ಪಿ ಪಿ ಸಿ ವರಸ್ಸು ಫಿಶಸ್ ಮೇಲೆ ಡಿಪೆಂಡ್ ಆಗಿರೋದು ಇದರದ್ದು ಡಯಟು.
ಅಷ್ಟು?
ಹ್ಞೂ, ಅದರದ್ದು ಘರಿಯಲ್ದು ಸ್ನೋಟು ಅಷ್ಟೇ, ಅದೇ ಥರ ಫಾರ್ಮೇಷನ್ ಆಗಿರೋದು.
ಇದು ಚಿಕನ್ ಮಟನ್ ಏನು ತಿನ್ನಲ್ಲ.
ಹಾಂ ಹಾಂ ಓ, ಫಿಶಸ್ ಬಿಟ್ಟು ಬೇರೆ ಏನು ತಿನ್ನೋಲ್ಲ ಅದು?
ಬೇರೆ ಅಂದರೆ ಸ್ವಲ್ಪ ಮ ರೆಪ್ಟೈಲ್ಸು ಮತ್ತು ಬರ್ಡ್ಸು, ಸ್ಮಾಲ್ ಪ್ರೇಗಳಿದ್ದಾಗ ಕ್ಯಾಚ್ ಮಾಡ್ಬೋದು. ಮೈನ್ಲಿ ಡಿಪೆಂಡ್ಸ್ ಅಪಾನ್ ಫಿಶ್ ಅಷ್ಟೇ ಅದರದ್ದು ಡಯಟ್.
ಹಾಂ ಹಾಂ ಹಾಂ
ಮತ್ತು ರಿವರ್ ಸ್ಟ್ರೀಮ್ಸಲ್ಲಿ ಜಾಸ್ತಿ ಕಾಣಿಸ್ಕೊಂಡು ಕಾಣಿಸ್ ಕಾಣಿಸ್ಕೊಳ್ಳುತ್ತೆ.
ಬಟ್ ಈಗ ಈ ಕಾಮನ್ ವಿಸಿಟರ್ಸ್ ಇದ್ದಾರಲ್ಲ, ಅವರಿಗೆ ಮೊಸಳೆಗೂ ಮತ್ತು ಇದಕ್ಕೆ ಇರುವಂಥ ವ್ಯತ್ಯಾಸ ಗೊತ್ತಲ್ಲ? ಅಂದರೆ ನಮ್ಮ ಫ್ರೆಶ್ ವಾಟರಲ್ಲಿರುವಂಥ
ಮಾರ್ಷ್ ಕ್ರೊಕೊಡೈಲ್ಸ್ ಸ್ನೋಟ್ ಮೇಲೆ ಡಿಫರ್ ಮಾಡ್ಬೋದು. ಸ್ನೋಟು ಎಲಾಂಗೇಟೆಡ್ ಇರುತ್ತಲ್ಲ, ಆ ಸ್ನೋಟ್ ಮೇಲೆ ನಾವು ಡಿಫರ್ ಮಾಡ್ತೀವಿ.
ಹಾಂ
ಮೇಲ್ಸಿಗೆ ಅದು ಫಾರ್ಮೇಷನ್ ಆಗಿದೆ, ಬಲ್ಬಿಯಸ್ ಅಂತ ಕರಿತೀವಿ ಅದನ್ನು.
ಹ್ಞೂ
ಅದು ಯಾವಾಗ ಅಂತಂದರೆ ಮೇಟಿಂಗ್ ಟೈಮಲ್ಲಿ ವೋಕಲೈಸೇಷನ್ಗೆ to attract the female sound produce ಮಾಡುತ್ತೆ.
ಹ್ಞೂ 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 ಓಕೆ.
ಮೇಲ್ಸಿಗೆ ಆ ಥರ ಬಲ್ಬಿಯಸ್ ನೋಡ್ಬೋದು, ಬಟ್ ಫಿಮೇಲ್ಗೆ ಇರಲ್ಲ. ಎಲಾಂಗೇಟೆಡ್ ಆಕ್ಟಿವ್ ಇರುತ್ತೆ. ರಿವರ್ ಸ್ಟ್ರೀಮ್ಸಲ್ಲಿ ಇರೋದ್ರಿಂದ ತುಂಬ ಆ್ಯಕ್ಟಿವ್.
ಹಾಂ ಹಾಂ
ಆ್ಯಂಡ್ ಮಾರ್ಷ್ ಕ್ರೊಕೊಡೈಲ್ ಅಷ್ಟು ಅಗ್ರೆಸಿವ್ ಇರಲ್ಲ.
ಹಾಂ ಇದು ಎಕ್ಸ್ ಇದು ಎಕ್ಸ್ಟಿಂಕ್ಟಾ? ಅದು ಹೆಂಗೆ ಇದು ಎಂಡೇಂಜರ್ಡಾ ಏನಿದೆ?
ಎಂಡೇಂಜರ್ಡಲ್ಲಿ ಇದೆ ಸದ್ಯಕ್ಕೆ.
ಹಾಂ
ಅದು ಪಾಪ್ಯುಲೇಷನ್ ತುಂಬ ರಿಡ್ಯೂಸ್ ಆಗ್ತಿದೆ. ಏನಕ್ಕೆ ಅಂತಂದರೆ ಹಂಟಿಂಗ್ ಆಗಿರ್ಬೋದು ಮತ್ತು ಪೋಚಿಂಗ್ ಆಗಿರ್ಬೋದು, ಆ ಕಾರಣಕ್ಕೆ ಇದರದ್ದು ಪಾಪ್ಯುಲೇಷನ್ ರೆಡ್ಯೂಸ್ ಆಗಿದೆ.
ಹಾಂ ಹಾಂ ಹ್ಞೂ ಹ್ಞೂ
ನಮ್ಮ ಗಂಗಾ ನಾರ್ತ್ ಸೈಡೆಲ್ಲ ನೋಡ್ಬೋದು, ಗಂಗಾ ರಿವರ್ ಆಗಿರ್ಬೋದು, ಆ ರಿವರ್ ಸ್ಟ್ರೀಮ್ಸಲ್ಲಿ ತುಂಬ ಕಾಣಿಸ್ಕೊಂಡು ಬರುತ್ತೆ ಇದು.
ಹ್ಞೂ.